ಪ್ರಜ್ವಲ್ ರೇವಣ್ಣ ಬಂಧನದ ಹೊಣೆಗಾರಿಕೆ ಸರ್ಕಾರದ್ದು, ಸರ್ಕಾರ ಇದರಲ್ಲಿ ವಿಫಲವಾಗಿದೆ ಅಂತ ಮಾಜಿ ಸಚಿವ ಅಶ್ವತ್ಥನಾರಾಯಣ್ ಕಿಡಿಕಾರಿದ್ದಾರೆ. ಎಸ್, ಪ್ರಜ್ವಲ್ ರೇವಣ್ಣನ ಬಂಧನ ಸರ್ಕಾರದ ಹೊಣೆಗಾರಿಕೆ, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಹೆಚ್ಚು ಅನ್ಯಾಯವಾಗಿದೆ. ಪ್ರಜ್ವಲ್ ವಿದೇಶ ಪಲಾಯನಕ್ಕೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಶ್ವತ್ಥನಾರಾಯಣ್ ಕಿಡಿಕಾರಿದ್ದಾರೆ. ಪ್ರಜ್ವಲ್ ವಿಚಾರದಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ, ಹೊರದೇಶಕ್ಕೆ ಹೋಗೋದಕ್ಕೆ ಇವರು ಹೇಗೆ ಬಿಟ್ರು? ಪ್ರಜ್ವಲ್ ವಿದೇಶ ಪಲಾಯನಕ್ಕೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ, ರಾಜಕೀಯ ಲಾಭಕ್ಕಾಗಿ ಸರ್ಕಾರ ಮಾಡ್ತಾ ಇರುವಂತಹ ಕೆಲಸ ಇದು. ತಕ್ಷಣ ಬಂಧಿಸುವಂತಹ ಕೆಲಸ ಯಾಕೆ ಮಾಡಲಿಲ್ಲ? ಗೃಹ ಇಲಾಖೆ ಸರ್ಕಾರ ಅಸಮರ್ಥವಾಗಿದೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಅಶ್ವತ್ಥನಾರಾಯಣ್ ಕಿಡಿಕಾರಿದ್ದಾರೆ.
ಮಾತಾಡೋದ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮತ್ತು ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತೆಲ್ಲ ಮಾಹಿತಿ ಇದ್ದವರು ಆ ವ್ಯಕ್ತಿನ ಹೊರದೇಶಕ್ಕೆ ಹೋಗೋಕೆ ಇವ್ರು ಹೇಗೆ ಬಿಟ್ಟರು, ಹೇಗೆ ಬಿಟ್ಟರು ಅಂತ ಇವರು ಹೇಳಬೇಕು. ಇಲ್ಲಿಂದ ಹೊರಗೆ ಹೋಗ್ಲಿಕ್ಕೆ ಯಾಕೆ ಬಿಟ್ಟಿದ್ದಾರೆ? ಇದನ್ನ ಸಂಪೂರ್ಣವಾಗಿ ಕ್ರಮ ತಗೊಳ್ಳಿಕ್ಕೆ ಇದನ್ನ ಒಂದು ರಾಜಕೀಯ ಲಾಭ ದುರುದ್ದೇಶ ದುರುದ್ದೇಶದಿಂದ ಈ ಸರ್ಕಾರ ಮಾಡಿರುವಂಥ ಕೆಲಸ, ಪೊಲಿಟಿಕಲ್ ಬೆನಿಫಿಟ್ಸ್ ಇಲ್ಲೆಲ್ಲ ಸಂಪೂರ್ಣವಾಗಿ ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ಈ ಬಂಡ ಸರ್ಕಾರ ಆ ವ್ಯಕ್ತಿನ ಅಲ್ಲೇ ಬಂಧಿಸುವಂಥ ಕೆಲಸ ಇವ್ರು ಯಾಕೆ ಮಾಡಿರಲಿಲ್ಲ? ಇಷ್ಟು ವಿಫಲವಾಗಿದೆ ಅಂದರೆ ಅಷ್ಟು ಅಸಮರ್ಥವಾಗಿದೆ ಸರ್ಕಾರ ಅಂತ ಹೇಳ್ತಾ ಇದ್ದೀವಿ. ಈ ಇಲಾಖೆನೇ ಅಸಮರ್ಥವಾಗಿದೆ, ಈ ಸರ್ಕಾರನೇ ಅಸಮರ್ಥವಾಗಿದೆ. ಈ ರೀತಿ ಬಂಡತನದ ಎಲ್ಲಿ ಕ್ರಮ? ಸರ್ಕಾರ ಇಟ್ಕೊಂಡು ಇವರು ಒಂದು ಪ್ರತಿಪಕ್ಷ ಥರ ಮಾತಾಡೋದಲ್ಲ, ಸರ್ಕಾರ ಇಟ್ಕೊಂಡು ಒಂದು ಕ್ರಮವನ್ನು ವಹಿಸುವಂಥ ಕೆಲಸವನ್ನು ಯಾರನ್ನು ದೋಷಿಸ್ತಿದ್ದಾರೆ? ಯಾರು ವಿಫಲವಾಗಿರೋದು? ಯಾರಿಂತ ನಡಿಲಿಕ್ಕೆ ಅವಕಾಶವನ್ನು ಕೊಟ್ಟು ಕಣ್ಣು ಮುಚ್ಕೊಂಡು ಕೂತಿರೋರು ಯಾರು? ಈ ಸರ್ಕಾರ. ಈ ಸರ್ಕಾರದಲ್ಲಿ ಏನಾರ ಒಂದು ಸೂಕ್ಷ್ಮತೆ ಇದ್ದಿರೆ, ಆ ಹೆಣ್ಣು ಮಕ್ಕಳ ಬಗ್ಗೆ ಏನಾರು ಒಂಚೂರು ಕಾಳಜಿ ಇದ್ದಿರೆ, ಈ ರೀತಿ ವ್ಯವಸ್ಥೆಗಳಾಗ್ಲಿಕ್ಕೆ ಬಿಡ್ತಿದ್ರ? ಇವ್ರ ಮನೆ ಹೆಣ್ಮಕ್ಳಾಗಿರಿ ಏನಾಗ್ತಿತ್ತು? ಈ ರೀತಿ ನಡ್ಕೊಳ್ಳುವಂಥದ್ದು ನಿಜಕ್ಕೂ ಖಂಡನೀಯ. ಯಾರೇ ಇರಲಿ ಕ್ರಮ ವಹಿಸಿ ಅಂತ ಹೇಳ್ತಿದ್ದೀವಿ. ಯಾರೇ ಇರಲಿ ಕ್ರಮ ವಹಿಸೋದ್ರಲ್ಲಿ ಯಾವ ಸಡಿಲಿಕೆನೂ ಇರಬಾರ್ದು. ಯಾವ ಸಡಿಲಿಕೆನೂ ಇಲ್ಲದೇ ಒಂದು ತೀವ್ರವಾಗಿ ಕ್ರಮವನ್ನು ವಹಿಸಿ ಅಂತ ಈ ಸರ್ಕಾರಕ್ಕೆ ಬಾರ್ ಬಾರಿನೂ ಹೇಳುವಂಥ ಭಾಳ ಸ್ಪಷ್ಟವಾಗಿ ತಿಳಿಸುವಂಥ ಕೆಲಸಗಳು ನಮ್ಮ ಪಕ್ಷದಿಂದ ಆಗಿದೆ. ಹಾಗಾಗಿ ಇಲ್ಲೆಲ್ಲೂ ರಕ್ಷಣೆ ಕೊಡೋದು ಇನ್ನೊಂದು ಪ್ರಶ್ನೆನೇ ಇಲ್ಲ. ಎಲ್ಲ ವಿಚಾರಗಳಲ್ಲಿ ಈ ಸಂಪೂರ್ಣ ಎಪಿಸೋಡ್ನಲ್ಲಿ ಯಾರೇ ಇನ್ವಾಲ್ವ್ ಆಗಿರಲಿ ಕ್ರಮವನ್ನು ವಹಿಸಲಿ ಅಂತ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ. ಸರ್ಕಾರ ಇದರಲ್ಲಿ ಲೋಪಗಳನ್ನು ಅವ್ರು ಹೇಳಬೇಕು. ಅದರಲ್ಲೇ ಹೇಳ್ತಿರೋದು, ಫಸ್ಟು ಹೊರಗೆ ಹೋಗ್ಲಿಕ್ಕೆ ಇವ್ರು ಯಾಕೆ ಬಿಟ್ರು ಹೇಳಿ?
ಇವರೇ ನನಗೇನೋ ಅನಿಸುತ್ತೆ, ಇವರೇ ಕಳಿಸ್ಕೊಟ್ಟಿರ್ಬೋದು. ಇವರೇ ಕಳಿಸ್ಕೊಟ್ಟು ಇವರೇ ಕೇಸ್ಗಳನ್ನ ಈ ರೀತಿ ಮಾಡಿಕೊಂಡು ಸುಮ್ಮನೆ ನಾಟಕ ಮಾಡಲಿಕ್ಕೆ ಈ ರೀತಿ ರಾಜಕೀಯ ಬೆರೆಸ್ಕೊಂಡು ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಿರೋಂಥವ್ರು. ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾತಾಡೋಕ್ಕಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಸರ್ಕಾರದ ಲೋಪ, ಸರ್ಕಾರದ ಲೋಪ, ಇನ್ಆ್ಯಕ್ಷನ್, ಇರ್ರೆಸ್ಪಾನ್ಸಿಬಿಲಿಟಿ. ಇವತ್ತು ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿರೋ, ಹೋಗಿ ಆ್ಯಕ್ಟ್ ಮಾಡಲಿಕ್ಕೇನಂತೆ, ಹೋಗಿ ತೊಗೊಂಬರಕ್ಕೇನಂತೆ, ಎಲ್ಲಿದ್ದಾರೆ ಏನು ಅಂತ ಟ್ರ್ಯಾಕ್ ಮಾಡಿ. ಒಂದು ಸರ್ಕಾರ ವರ್ಕ್ ಮಾಡ್ತಿಲ್ಲ ಅಂದರೆ ಯಾವ ರೀತಿ ಸರ್ಕಾರ ಇದೆ? ಏಜೆನ್ಸಿಗಳಿದ್ದಾವೆ, ಇಂಟರ್ಪೋಲೋ ಇದೆ, ವ್ಯವಸ್ಥೆಗಳಿದೆ, ಎಲ್ಲದಕ್ಕೂ ಒಪ್ಪಂದಗಳಿರ್ತವೆ, ಹೋಗಿ ಮಾಡಬೇಕು. ಈ ಕೆಲಸಗಳನ್ನು ಬಿಟ್ಟು ರಾಜ್ಯ ಸರ್ಕಾರ ಜವಾಬ್ದಾರಿ ಬಿಟ್ಟು ಸುಮ್ಮನೆ ಬೆರಳು ತೋರಿಸುವಂಥ ರಾಜಕೀಯವನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಹೊರತು ಇವ್ರಿಗೆ ಸ್ಪಷ್ಟ ಒಂದು ನಿಜಕ್ಕೂ ಇಲ್ಲಿ ಕ್ರಮ ವಹಿಸಬೇಕು ಅನ್ನುವಂಥ ಸ್ಪಷ್ಟ ಉದ್ದೇಶ ಇಲ್ಲ. ಬರೀ ರಾಜಕೀಯ, ಬರೀ ಪೊಲಿಟಿಕಲ್ಲಿ ಮೋಟಿವೇಟೆಡ್ ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ ಈ ವಿಚಾರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.